ದೇವರು ನಾನು ಕೂಡ ಮಾತಾಡ್ತಾನೆ ಅಂದರೆ ಅದು ವಾಕ್ಯದಾಗಿರುತ್ತೆ, ಬೈಬಲ್ನಲ್ಲಿ ಇರುತ್ತೆ. ಅದನ್ನು ಅಂಡರ್ಲೈನ್ ಮಾಡಿ ಆ ಡೇಟ್ ಬರಿತೀನಿ ನಾನು ಅಲ್ಲಿ. ಹಲ್ಲೆಲೂಯ. ದೇವ್ರಿಗೆ ಮಹಿಮೆ ಉಂಟಾಗಲಿ, ದೇವ್ರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಹೋದ ವರ್ಷ ನಮ್ಮ ಮಂದಿರಕ್ಕೆ ಸ ಮಂದಿರಕ್ಕೆ ಬರ್ತಕ್ಕಂಥ ದೀಕ್ಷೆ ಹೊಂದಿರತಕ್ಕಂಥ ಒಬ್ಬ ಮಗಳು ಹೋದ ವರ್ಷ ಅನ್ಕೊಂತೀನಿ ನಾನು, ಅವರು ವಿಶ್ರಾಂತಿ ಜಾಗಕ್ಕೆ ಹೋದರು ಪ್ರಿಯರೇ. ಅದೇ ಪ್ರಕಾರವಾಗಿ ಗುರುವಾರ ದಿವಸ ಮೊನ್ನೆ ಕಳೆದ ಏಳೆಂಟು ತಿಂಗಳಿಂದ ಅಪ್ಪ ನಾನು ದೇವರು ನನ್ನ ಕರ್ಕೊಂಡು ಹೋಗಬೇಕು, ಅದಕ್ಕಾಗಿ ಪ್ರಾರ್ಥನೆ ಮಾಡಿ, ನನ್ನ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡಬೇಡ, ನನ್ನ ಆಯುಷ್ಯಕ್ಕಾಗಿ ನೀನು ಪ್ರಾರ್ಥನೆ ಮಾಡಬೇಡ, ನಾನು ಇಷ್ಟು ದಿವಸ ಬದುಕಿಬಿಟ್ಟಿದ್ದೀನಿ, ನಾನು ಎಲ್ಲ ನೋಡಿದ್ದೀನಿ ಸಾಕು ನನಗೆ, ನಾನು ಎಲ್ಲಿಗೆ ಹೋಗ್ಬೇಕಾ, ದೇವ್ರ ಹತ್ರ ಹೋಗ್ಬೇಕು ಅಂಥೇಳಿ ಎಂಟು ತಿಂಗಳಿದ್ದ ನಮ್ಮ ತಾಯಿ ಪ್ರಿಯರೇ ಬಹಳವಾಗಿ ಓದಂಗೆಲ್ಲ ಪ್ರಾರ್ಥನೆ ಅದನ್ನೇ ಮಾಡಂತಿದ್ದು. ಅಮ್ಮ ನೀನು ಇರ್ಬೇಕಮ್ಮ, ನನ್ನ ಆಯುಷ್ಯ ನೀ ತಗ, ನಾನೇ ಹೋಗ್ಬಿಡ್ತೀನಿ ಮೇಲಕ್ಕೆ ಅಂತ ನಾನಂದೆ. ಯಾಕೆ ಗೊತ್ತಾ, ಲೋಕದೊಳಗೆ ಏನಿದೆ, ಅಸಮಾಧಾನ ಇದೆ, ಅಶಾಂತಿ ಇದೆ. ಆ ಪರಲೋಕದ ವಿಷಯಗಳನ್ನು ದೇವರು ಅನೇಕ ತೋರಿಸಿದಾಗ ಈ ಲೋಕ ಬೇಡಪ್ಪ, ನಾನು ನಿನ್ನೆಲ್ಲಿಗೆ ಬಂದ್ಬಿಡ್ತೀನಿ ಅಂತೇಳಿ ಎಷ್ಟೋ ಸಲ ನಾನು ಅಂದಿದ್ದೀನಿ. ಮತ್ತು ಕೆಲವು ಸಲ ದೇವರು ಮತ್ತೆ ತಿಳಿಸಿದಾಗ ಇನ್ನು ನೀನು ಸೇವೆ ಮಾಡಬೇಕು, ಅನೇಕ ಆತ್ಮಗಳು ನನ್ನ ಸನ್ನಿಧಿಗೆ ನೀನು ನಡೆಸಬೇಕು, ನಾನು ನಿನ್ನ ಸಂಗಡ ಇದ್ದು ಅನೇಕ ಆತ್ಮಗಳನ್ನು ರಕ್ಷಣೆ ಮಾಡ್ತೀನಿ, ನಿನ್ನನ್ನು ಸಾಧನವನ್ನಾಗಿ ನಾನು ಉಪಯೋಗ ಮಾಡ್ತೀನಿ, ಅದಕ್ಕಾಗಿ ನೀನು ಇರಬೇಕು ಅಂತೇಳಿ ದೇವರು ತಿಳಿಸಿದಾಗ ನಿನ್ನ ಚಿತ್ತದಂತೆ ನಡೆಸಪ್ಪ ಅಂತೇಳಿ ನಾನು ಆ ದೇವರಿಗೆ ಕೋರಿಕೊಳ್ತಾ ಇದ್ದೇನೆ ಪ್ರಿಯರೇ. ಹಲ್ಲೆಲೂಯ. ದೇವ್ರಿಗೆ ಮಹಿಮೆ ಉಂಟಾಗಲಿ. ಮೊನ್ನೆ ದಿವಸ ದೇವರು ನಿನ್ನೆ ಇರಬೇಕು, ನಿನ್ನೆ ಬೆಳಗ ಮುಂಜಾನೆ ಎಬ್ಬಿಸ್ಬಿಟ್ರು ನನಗೆ. ಬಾಲ ಮಕ್ಕಳಿಗೆ ಭಾಳ ತೊಂದರೆ ಐತೆ ಅಂತ, ಅವ್ರ ಸಲುವಾಗಿ ನೀನು ಪ್ರಾರ್ಥನೆ ಮಾ ಅವ್ರ ಸಲುವಾಗಿ ನೀನು ಪ್ರಾರ್ಥನೆ ಮಾಡು ಅಂತೇಳಿ ಆ ಮಕ್ಕಳನ್ನೆಲ್ಲ ತೋರಿಸಿದ್ರು. ಆ ಮಕ್ಕಳ ಮೇಲೆ ಮಣ್ಣು ಹಾಕ್ತಕ್ಕಂಥ ಒಂದು ತಲೆ ಮೇಲೆ ಹಿಂಗೆ ಮಣ್ಣು ಕೆಲವರು ಹಾಕ್ತಕ್ಕಂಥ ಒಂದು ವಿಷಯವನ್ನು ತೋರಿಸಿ, ಒಬ್ಬ ಹೆಣ್ಮಗಳು ಮಣ್ಣು ತೊಗೊಂಬಂದಲ್ಲ, ಪ್ರ ಇಲ್ಲೇ ಮಂದಿರದಾಗ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಆ ಅಪ್ಪ ಈ ಮಣ್ಣು ಹಾಕಿ ನನ್ನ ಮಗ್ಗ ಪ್ರಾರ್ಥನೆ ಮಾಡು. ಅಮ್ಮ ಮಣ್ಣು ಈಗೆಲ್ಲ ಹಾಕೋದು, ಮಣ್ಣು ಹಾಕೋದು ಬೇರೆ ಐತೆ. ಇಲ್ಲಪ್ಪ ನಿನ್ನ ಕೈಲಿಂದ ಏನು ಹಾಕಿ ನನಗೆ ಆಶೀರ್ವಾದ ಆಗತ್ತೆ. ಸರಿ, ಮೂವರು ನಾಲ್ವರು ಕೇಳಿದ್ರಲ್ಲ, ನಿಮ್ಗೊಂದು ಹಾಕ್ತೀನಿ, ಬೇರೆಯವ್ರಿಗೆ ಹಾಕಲ್ಲ ನಾನು ಅಂತೇಳಿ ಆ ಮ ಅದು ಉಸಿರು ತಗೊಂಡು ಅವ್ರ ತಲೆ ಮೇಲೆ ಹಾಕಿದ್ದೆ ಪ್ರಿಯರೇ. ಅವಾಗ ನನಗೆ ಭಾಳ ಇದಾಯಿತು. ಪ್ರಾರ್ಥನೆ ಎದ್ಬಿಟ್ಟೆ ನಾನು. ಎದ್ಬಿಟ್ಟು ಸ್ವಲ್ಪ ಹೊತ್ತು ಮೌನವಾಗಿ ಕೂತ್ಕೊಂಡೆ. ಕೂತ್ಕೊಂಡ ಮೇಲೆ ಅವಾಗ ದೇವರು ಎಲ್ಲ ಬಾಲ ಮಕ್ಕಳನ್ನು ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗೋದು, ಭಯಂಕರ ಸ್ಥಿತಿಗತಿಲಿರ್ತಕ್ಕಂಥ ದೃಶ್ಯಗಳನ್ನೆಲ್ಲ ದೇವರು ತೋರಿಸ್ಬಿಟ್ಟ. ಅವಾಗ ದೇವರ ಹತ್ರ ಪ್ರಾರ್ಥನೆ ಮಾಡಿದ್ದೆ ಪ್ರಿಯರೇ. ಹಲ್ಲೆಲೂಯಾ. ದೇವರೇ, ಈ ದಿನದಲ್ಲಿ ಬರ್ತಕ್ಕಂಥ ಈ ಸೋಂಕು ರೋಗ ಏನಿದೆ ಅದರಿಂದ ಬಿಡುಗಡೆ ಮಾಡಪ್ಪ. ಬಾಲ ಮಕ್ಕಳು ಅವರು ನಾಶವಾಗಬಾರ್ದು, ಅವರು ಆರೋಗ್ಯವಂತರಾಗಿ ನೀನು ಕೊಟ್ಟಿರುವ ಆಯುಷ್ಯ ಪರಿಪೂರ್ಣವಾಗಿ ಅವರು ಅಂಗೀಕಾರ ಮಾಡಿ ನಿನ್ನ ಚಿತ್ತ ಅವರು ಭೂಲೋಕದಲ್ಲಿ ನೆರವೇರಿಸ್ಬೇಕಂತೇಳಿ ಪ್ರಾರ್ಥನೆ ಮಾಡಿದ್ದೆ ಪ್ರಿಯರೇ. ಹಲ್ಲೆಲೂಯಾ. ನನ್ನ ಸಂಗಡ ದೇವರು ಮಾತಾಡಿದ ಒಂದು ಮಾತು ನಾನು ಹೇಳ್ತೇನೆ. ಈಗ ದಿನಕರಿಯರು ಪರಿಶುದ್ಧಾತ್ಮ ಬಲದಿಂದ ನಿಮ್ಮ ಸಂಗಡ ಮಾತಾಡ್ತಾರೆ ಪ್ರಿಯರೇ. ನಮ್ಮ ತಾಯಿಯವರು ಆ, ಬೆಳಗ್ಗೆ ಮುಂಜಾನೆ ಹೋಗಿದ್ದಾರೆ ಪ್ರಿಯರೇ. ನನಗೆ ಫೋನ್ ಮಾಡಿದ್ದಾರೆ. ಅಲ್ಲಿ ಏನಾಗಿಬಿಡುತ್ತೆ ಅಂದರೆ ಟವರ್ ಬರಲ್ಲ, ಒಂದೊಂದ್ಸಲ ಬರುತ್ತೆ ಆ ಥರ. ನನಗೆ ಫೋನ್ ಮಾಡಿದ್ದಾರೆ, ನನ್ನ ಫೋನ್ ಎತ್ತಿಲ್ಲ. ಎದ್ದಿದ್ದೀನಿ ನಾನು, ರಾತ್ರಿಯಲ್ಲಿ ನಿದ್ದಿಲ್ಲ, ಒಂದು ಸ್ವಲ್ಪ ನಿದ್ದೆ ಮಾಡೀನಿ ಅಷ್ಟೇ. ಆ ಸ್ವಲ್ಪ ನಿದ್ದೆಯಲ್ಲೇ ನನ್ನ ತಾಯಿ ಎಲ್ಲ ಬಟ್ಟೆಗಳನ್ನೆಲ್ಲ ರೆಡಿ ಮಾಡೋಕ್ಕಿದ್ದಳ. ಒಂದು ಟಮ್ ಟಮ್ ಗಾಡಿ ಬಂದಿದೆ, ಅದರಾಗೆಲ್ಲ ಜೋಡಿಸಕತ್ತಳ ಹೊಸ ಹೊಸ ಬಟ್ಟೆಗಳು. ಏನಮ್ಮ ಎಲ್ಲಿಗೆ ಹೋಗ್ತೀನಿ? ಇಲ್ಲಪ್ಪ, ನಂದು ಪ್ರಯಾಣ ಆಗಿಬಿಟ್ಟೈತೆ, ನಾನು ಹೋಗ್ತೀನಿ ನಾನು. ಅಲ್ಲಮ್ಮ ಎಲ್ಲಿಗೆ ಹೋಗ್ತೀನಿ ನಾನು? ಇಲ್ಲ, ನಾನು ಹೋಗ್ತೀನಿ ಅಷ್ಟೇ. ಇನ್ನಾಯ್ತು, ಹಂಗೆ ಎಚ್ಚರಿಕೆ ಆಗ್ಬಿಡ್ತು. ಎಚ್ಚರಿಕೆ ಆದಗಳೇ ತಿರುಗಿ ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಿಕೊಂಡೆ, ವಾಕ್ಯ ಓದ್ಕೊಂಡೆ, ಮಲಗಿಬಿಟ್ಟೆ. ಮಲಗಿದ ತಕ್ಷಣ ಮತ್ತೆ ಆಮೇಲೆ ಐದು ಗಂಟೆ ಸುಮಾರು ಫೋನ್ ಮಾಡಿದ್ದಾರೆ. ಅವಾಗ ನನಗೆ ನಿದ್ದೆ ಬಂದಿದೆ. ತಿರುಗಿ ಜಾನ್ ಪಾಲ್ಗೆ ಫೋನ್ ಮಾಡಿದೆ, ಹೇಳಿದ್ದಾರೆ ಮತ್ತೆ. ಹೇಳಿದ್ಮೇಲೆ ಜಾನ್ ಪಾಲ್ ನನಗೆ ಏನಂದ, ಅಜ್ಜಿಗೆ ಆರಾಮಿಲ್ಲಂತಪ್ಪ, ಅಜ್ಜಿ ಮಾ ಮಾತು ಹೋಗಿದ್ದಾವಂತ ಅಂತಂದು. ಅಜ್ಜಿಗೆ ಮಾತು ಹೋಗೋದಲ್ಲಪ್ಪ, ಅಜ್ಜಿ ಹೋಗಿಬಿಟ್ಟಾಳ ಅಂತ ನಾನು ಅಂದೆ. ಅಂದೇ ಇಲ್ಲ ಜಾನ್ ಪಾಲ್? ಹೌದಾ? ಹಾಂ, ನನಗೆ ಯಾರು ಹೇಳಿಲ್ಲ, ಆದರೆ ದೇವರು ತೋರಿಸಿದ್ದಾರೆ. ಪ್ರೈಸ್ ಲಾರ್ಡ್. ದೇವ್ರಿಗೆ ಮಹಿಮೆ ಉಂಟಾಗಲಿ. ಅನೇಕ ಸಲ ಇಲ್ಲಿ ಬಸನಗೌಡ ಅವರ ಅಕ್ಕ ಹೋಗುವಂಥ ಸಮಯದಲ್ಲಿ ಕೂಡ ನನಗೆ ದೇವ್ರ ದರ್ಶನ ಆದಮೇಲೆ ನೀನು ಹೋಗಿ ಪ್ರಾರ್ಥನೆ ಮಾಡು, ನಾನು ಈ ಮಗಳನ್ನ, ಆ ಮಗಳು ಬಯಸಿದಾಳೆ, ಅದಕ್ಕಾಗಿ ನಾನು ರಾಜ್ಯಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಆಯಮ್ಮ ಎಂಟು ತಿಂಗಳಿಂದ ಪ್ರಾರ್ಥನೆ ಮಾಡಿ, ಏಸಪ್ಪ ನನ್ನ ಕರ್ಕೊಂಡೋಗು, ಏಸಪ್ಪ ನನ್ನ ಕರ್ಕೊಂಡೋಗು. ನಾನು ಪ್ರಾರ್ಥನೆ ಮಾಡ್ದಂಗೆಲ್ಲ ಆರಾಮಾಗಬೇಕು, ಮನೆಗೆ ಬಂದಂಗೆಲ್ಲ ಪ್ರಾರ್ಥನೆ ಮಾಡ್ಬೇಕು, ಈಕಿಗೆ ಏನು ಹೆಚ್ಚು ಕಡಿಮೆ ಆಗ್ಬೇಕು. ಹೆಚ್ಚು ಕಡಿಮೆ ಆದಮೇಲೆ ಮತ್ತೆ ನಾನು ಸಾಯಂಕಾಲ ಸಾಯಂಕಾಲ ಹೋದಂಗೆಲ್ಲ ಪ್ರಾರ್ಥನೆ ಮಾಡಿದಾಗ ಏನಮ್ಮ ಇಷ್ಟೊತ್ತಿನ ಮಲಗಿದ್ದೆ, ಮತ್ತೆ ಈಗೆಲ್ಲಿ ಆ್ಯಕ್ಟಿವ್ ಆಗಿ ಅಡ್ಡಾಡ್ತೀಯಲ್ಲ. ಹೋದ ತಕ್ಷಣ ನೋಡಿದ ತಕ್ಷಣ ಜ್ವರ ಇರಬೇಕು, ಸ್ವಲ್ಪ ಹೊತ್ತು ಪ್ರಾರ್ಥನೆ ಮಾಡಿ ಕುಂತು ಟೀ ಮಾಡಿದಾಗ ಜ್ವರ ಹೋಗಿಬಿಡ್ಬೇಕು, ಆರಾಮಾಗಿಬಿಡ್ಬೇಕು.
ಅಲ್ಮರಲ್ಲಿ. ಆ ಪ್ರಕಾರ ಏನಪ್ಪ ಅಂದ್ರೆ ದೇವರ ಮಗಳ ಒಂದು ಜೀವಿತದಲ್ಲಿ ಕೂಡ ಅನೇಕ ಅದ್ಭುತಗಳು ಮಾಡಿದ ಪ್ರಿಯರೇ. ಮ ಅಳಿಯನಿಗೆ ಕಿಡ್ನಿಗಳಲ್ಲಿ ಹರಳುಗಳಿದ್ದವು, ಆಮೇಲೆ ದುರ್ಮಾಂಸ ಬೆಳೆದಿತ್ತು, ಒಂದು ಕಿಡ್ನಿ ತೆಗಿಬೇಕಂತ ಹೇಳಿದರು. ಬಳ್ಳಾರಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು. ಅಯ್ಯಮ್ಮ ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಇಲ್ಲ, ಆಪರೇಷನ್ ಕ್ಯಾನ್ಸಲ್ ಆಗುತ್ತೆ, ಖಂಡಿತವಾಗಿ ದೇವರು ಕಾರ್ಯ ಮಾಡ್ತಾನೆ, ಆತನಿಗೆಲ್ಲ ಆರಾಮಾಗಿ ಬಿಡುತ್ತಂತಂದ್ರೆ ಮೂರು ದಿವಸ ಅಡ್ಮಿಟ್ ಮಾಡ್ಕೊಂಡು ನಾಲ್ಕನೇ ದಿವಸದಲ್ಲಿ ಆಪರೇಷನ್ ಮಾಡ್ಬೇಕಂತ ಎಲ್ಲ ಡ್ರೆಸ್ ಹಾಕೊಂಡು ಒಳಗಡೆ ಹೋಗ್ಯಾರ. ಒಳಗಡೆ ಹೋದ್ಮೇಲೆ ಮತ್ತೊಂದು ಸಲ ಸ್ಕ್ಯಾನ್ ಮಾಡ್ರಿ ಅಂತೇಳಿ ಡಾಕ್ಟರ್ ಅಂದ್ರೆ ಪ್ರೇರಿ. ಮತ್ತೊಂದು ಸಲ ಸ್ಕ್ಯಾನ್ ಮಾಡಿದ್ರೆ ಒಳಗಡೆ ಏನಿಲ್ಲ, ದುರ್ಮಾಂಸ ಇಲ್ಲ, ಕಿಡ್ನಿಗಳಲ್ಲಿ ಹಳ್ಳು ಇಲ್ಲ ಪ್ರಿಯರೇ. ಹಲ್ಲೆಲೂಯಾ. ನಮ್ಮ ಪ್ರಾರ್ಥನೆಯನ್ನು ಕೇಳುವ ದೇವರು ನಮ್ಮನ್ನು ಉಂಟು ಮಾಡಿದ್ದೇವರು. ಹಲ್ಲೆಲೂಯಾ. ಏಳೆಂಟು ವರ್ಷದಿಂದನೇ ನಮ್ಮ ತಾಯಿ ಏನಾಗಬೇಕಾಗಿತ್ತು, ಹೋಗ್ಬೇಕಾಗಿತ್ತು ಪ್ರಿಯರೇ. ಒಂದ್ ದಿವಸ ನಾನು ಬಸ್ ಕೂಡ ಹೋಗಿದ್ದೀವಿ. ಇದ್ದಕ್ಕಿದ್ದಂತೆ ಹೆಚ್ಚು ಕಡಿಮೆ ಆಗಿ ಒಂದು ನಮ್ಮನೆ ಫಿಟ್ಸ್ ಬಂದಂಗೆ ಬಂದು ಎಲ್ಲ ಉಸಿರೆಲ್ಲ ನಿಂತೋಯ್ತು. ಬಸವನಗೌಡ ಜ್ಞಾಪಕ ಐತಿ ನಿಮಗೆ? ಎಷ್ಟು ವರ್ಷ ಆಗಿರ್ಬೋದು ಈಗ? ಆ ಆರೇಳು ವರ್ಷ ಪ್ರೇಯರ್. ಇಪ್ಪತ್ತು ನಿಮಿಷ ತನ ಉಸಿರಿಲ್ಲ, ಗುಂಡಿಗೆ ನಾಡಿ ಬಡಿತಲ್ಲ. ಯಾಕಂದ್ರೆ ಅಂತ ಕೆಲ ಸಾಮಗ್ರಿಗಳಿದಾವ, ವೈದ್ಯಕೀಯ ಕೆಲಸ ಮಾಡ್ತೀನಲ್ಲ ನಾನು, ಪಲ್ಸ್ ನೋಡ್ತೀನಿ, ಪಲ್ಸ್ ಇಲ್ಲ, ಉಸಿರಾಟ ಇಲ್ಲ ಪ್ರೇಯರ್. ಅನ್ಯ ಭಾಷೆಯಲ್ಲಿ ಅವತ್ತು ಪ್ರಾರ್ಥನೆ ಮಾಡಿ ಬೆನ್ನಿಗೆ ಮೂರು ಸಲ ಹಿಂಗೆ ಬಡಿದು ಚಪ್ಪರಿಸಿದಾಗ ಅವಾಗ ಆಟೋಮೆಟಿಕ್ ಆಗಿ ಉಸಿರು ತಿರುಗಿತು ಪ್ರಿಯರು. ಹಲ್ಲೆಲೂಯಾ. ದೇವ್ರಿಗೆ ಮಹಿಮೆ ಉಂಟಾಗಲಿ. ಏಳು ವರ್ಷ ದೇವರೇ ನಮ್ಮ ತಾಯಿನ ಬದುಕಿಸ್ಬೇಕಂದ್ರೆ ಏಳು ವರ್ಷ ಬದುಕಿಸಿದ. ದೇವ್ರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ಹಲ್ಲೆಲೂಯಾ. ಪ್ರಿಯವಾದವರೇ, ಪ್ರಾರ್ಥನೆ ಕೇಳುವ ದೇವರು ಪ್ರಿಯರು, ಅನೇಕ ಕಾರ್ಯಗಳನ್ನು ಮಾಡುವಂಥ ದೇವರು ಮಾಡಿಸುವಂಥ ಸಮಯದಲ್ಲಿ ಬಸವನಗೌಡ ನನ್ನ ಜೊತೆಗೆ ಇದ್ದಾಗ ಅನೇಕ ಕಾರ್ಯಗಳು ಕೂಡ ನಡೆದವ, ಅವ್ರು ನೋಡ್ಯಾರ ಅದನ್ನು. ಹಲ್ಲೆಲೂಯಾ. ಅದಕ್ಕಾಗಿ ಎಲ್ಲಿ ಹೋದ್ರು ಕೂಡ ಬಸನಗೌಡರು ಏನು ಮಾಡ್ತಾರೆ ಗೊತ್ತಾ? ಆ ಅಷ್ಟು ಯಾಕಂದ್ರೆ ಅವರಿಗೆ ಜೊತೆಗೆ ದೇವರು ಮಾಡ್ತಕ್ಕಂಥ ಕಾರ್ಯಗಳು ದೇವ್ರ ಜೊತೆಗಿರೋದು ಅವ್ರು ನೋಡಿದ್ದಾರೆ. ಹಲ್ಲೆಲೂಯಾ. ಒಂದ್ಸಲ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಹಳೆ ಮಂದಿರದಾಗ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೆ ಹಿಂದ್ಗಡೆ ಬಸನಗೌಡ ಇದ್ದಾರೆ. ಅವ್ರು ಎದ್ದು ನಿಂತ್ಕೊಂಡ್ರೆ ನಾನು ಹಿಂಗೆ ಎದ್ದು ನಿಂತ್ಕೊಂಡು ಹಿಂಗೆ ನೋಡಿದ್ದೀನಿ. ನೋಡಿದರೆ ಮುಖ ನೋಡೋಕ್ಕಾಗಲಾರ್ದೆ ಕೆಳಗೆ ಬಿದ್ದುಬಿಟ್ರು ಅವ್ರು. ಪ್ರಕಾಶ ಅವ್ರ ಮೇಲೆ ಜ್ಞಾಪಕ ಐತಿ ನಿಮಗೆ? ಹಲ್ಲೆಲೂಯಾ. ದೇವ್ರಿಗೆ ಮಹಿಮೆ ಉಂಟಾಗಲಿ, ದೇವ್ರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ದೇವರು ಮಾಡಿದ್ದು ಒಂದ ಎರಡ ಹೇಳಕ್ ಸಾಧ್ಯವಿಲ್ಲ ಪ್ರಿಯರೇ, ನೂರಾರು ನೂರಾರು. ಹಲ್ಲೆಲೂಯಾ. ಅದಕ್ಕೋಸ್ಕರವಾಗಿ ನಮಗೆ ಆ ಒಂದು ಬಂಗಾರ ಲೋಕವಾಗಿರುವಂಥ ಸ್ವರ್ಗದೊಳಗೆ ಪ್ರವೇಶ ಮಾಡುವ ಭಾಗ್ಯ ಭೂಲೋಕದಲ್ಲಿ ನಾವು ಸಂಪಾದನೆ ಮಾಡ್ಕೋಬೇಕು. Praise the Lord. ಇವತ್ತು ನಮ್ಮ ದೇಹ, ಈ ದೇಹಕ್ಕೆ ವಿಶ್ರಾಂತಿಯಾಗಿ ನಿದ್ದೆ ಮರಣ ಅಲ್ಲ. ದೇವರು ನಂಬಿದ ಮಕ್ಕಳಿಗೆ, ಪಾಪಿ ಮೋಚನ ದೀಕ್ಷಾಸ್ನಾನ ಹೊಂದಿದ ಮಕ್ಕಳಿಗೆ ಮರಣ ಅಲ್ಲ. ಅದೇನದು? ದೈಹಿಕ ವಿಶ್ರಾಂತಿ. ಅವರು ವಿಶ್ರಾಂತಿ ಜಾಗಕ್ಕೆ ಹೋಗಿದ್ದಾರೆ, ಪರದೈಸಿಗೆ ಹೋಗಿದ್ದಾರೆ, ಇನ್ನು ದೇವಲೋಕಕ್ಕೆ ಹೋಗಲ್ಲ.
ದೇವಲೋಕಕ್ಕೆ ಯಾವಾಗ ಹೋಗ್ತಾರೆ ಗೊತ್ತಾ? ಯೇಸಪ್ಪ ಮತ್ತೆ ಈ ಲೋಕಕ್ಕೆ ಬರ್ತಾರೆ. ಈ ಲೋಕಕ್ಕೆ ಬರೋದಕ್ಕಿಂತ ಮುಂಚೆ ತುತ್ತೂರಿ ಧ್ವನಿ ಊದಲ್ಪಡುತ್ತೆ. ಮಧ್ಯ ಆಕಾಶದಲ್ಲಿ ಆತ ನಂಬಿದ ಮಕ್ಕಳೆಲ್ಲ ಎತ್ತಲ್ಪಡ್ತಾರೆ. ಅದೇ ಪ್ರಕಾರವಾಗಿ ಪ್ರಿಯವಾದವರೇ, ಏಳು ವರ್ಷ ಸಂಭ್ರಮೋತ್ಸವ ಇರುತ್ತೆ ಮಧ್ಯ ಆಕಾಶದಲ್ಲಿ. ಹಲ್ಲೆಲೂಯಾ. ಆಮೇಲೆ ಏಳು ವರ್ಷ ದೇವ್ರನ್ನ ನಂಬಲಾರ್ದವ್ರಿಗೂ, ಅರ್ಧ ಬರ್ಧ ನಂಬಿದವರಿಗೂ ಎಲ್ಲರಿಗೂ ಇಲ್ಲೇನಿರುತ್ತೆ? ಸಂಕಟ ಇರುತ್ತೆ. ನಂಬಿದವರು ಬದುಕಿದ್ರೆ ಅವರು ಮೇಲಕ್ಕೆ ಎತ್ತಲ್ಪಡ್ತಾರೆ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ಯಾಕಂದ್ರೆ ಅಲ್ಲಿ ಬಂಗಾರದಿಂದ ಕಟ್ಟಲ್ಪಟ್ಟಿರ್ತಕ್ಕಂಥ ಪಟ್ಟಣ, ಬಂಗಾರದಿಂದ ಕಟ್ಟಲ್ಪಟ್ಟಿರ್ತಕ್ಕಂಥ ಮನೆಗಳು ಇದಾವೆ ಪ್ರಿಯರ. ಹಲ್ಲೆಲೂಯಾ. ಈ ಮನೆಗ ಅದಕ್ಕೆ ಆ ಮನೆ ಸಂಪಾದನೆ ಮಾಡ್ಕೋಬೇಕಾದ್ರೆ ಈ ಮನೆಯಲ್ಲಿದ್ದಾಗಲೇ ಅದನ್ನ ಇದನ್ನ ಉಂಟು ಮಾಡಿದ ಆ ದೇವರನ್ನ ನಂಬಬೇಕು ಪ್ರಿಯರು. ಪ್ರಿಯರ, ದೇವ್ರಿಗೆ ಮಹಿಮೆ ಉಂಟಾಗಲಿ, ದೇವ್ರಿಗೆ ಸ್ತೋತ್ರ ಉಂಟಾಗಲಿ. ಹಲ್ಲೆಲೂಯಾ. ಅವಾಗ ಏಸಪ್ಪ ಮತ್ತೆ ಏನ್ ಮಾಡ್ತಾರೆ? ಏಳು ವರ್ಷ ಆದ ನಂತರ ಅವಾಗ ಭೂಮಿಯಲ್ಲಿರ್ತಕ್ಕಂಥ ಅನೇಕ ಜನರು ಏಸಪ್ಪ ನೀನೇ ನಿಜವಾದ ದೇವರು ಅಂತೇಳಿ ಕೆಲವರು ಅದನ್ನ ಆರಾಧನೆ ಮಾಡಿದಾಗ ಅವರ ಒಂದು ಮನವಿಯನ್ನು ಕೇಳಿ ಮತ್ತೆ ಭೂಮಿ ಮೇಲೆ ಬರ್ತಾನೆ ಪ್ರಿಯ. ಯಾಕಂದ್ರೆ ಒಬ್ಬ ಇಡೀ ಭೂಲೋಕಕ್ಕೆ ಒಬ್ಬ ರಾಜನೇ ಆಳ್ತಾನ, ಅವನು ಎಲ್ಲರನ್ನ ಹಿಂಸೆ ಪಡಿಸ್ತದ, ನಾನೇ ದೇವರು ನಾನೇ ದೇವರು ಅಂತ ತಿಳ್ಕೊಂಡು ಅವ ಸೈತಾನ ಪ್ರಿಯರೇ. ಅವಾಗ ಆ ಹಿಂಸೆಯನ್ನು ನೋಡಿ ಆ, ಅವರು ದೇವರಿಗೆ ಮನವಿ ಮಾಡೋದು ನೋಡಿ ಇಳಿದು ಬಂದು ಬಾಯಿ ಉಸಿರಿನಿಂದ ಅವನ್ನ ದೇವ್ರೇನು ಮಾಡ್ತಾನೆ? ಸಾಯಿಸ್ತಾನ ಪ್ರಿಯರೇ. ಹಲ್ಲೆಲೂಯಾ. ದೇವ್ರಿಗೆ ಮಹಿಮೆ ಉಂಟಾಗಲಿ. ಆಮೇಲೆ ಇವರೆಲ್ಲರನ್ನು ರಕ್ಷಣೆ ಮಾಡ್ತಾನೆ. ಒಂದು ಬಣ್ಣ ಆತ ಬಂದು ಹಿಂಗೆ ಕಾಲಿಟ್ಟಾಗ ಯೆರೂಸಲೇಮಿನಲ್ಲೇ ಕಾಲಿಡ್ತಾನೆ, ಇಸ್ರೇಲ್ ದೇಶದ ದೇಶದಲ್ಲೇ ಕಾಲಿಡ್ತಾನೆ. ಆ ಒಂದು ಗುಡ್ಡದ ಮೇಲೆ ಕಾಲಿಟ್ಟಾಗ ಆ ಗುಡ್ಡವು ಎರಡು ಭಾಗ ಆಗುತ್ತೆ. ಏನಾಗುತ್ತೆ? ಎರಡು ಭಾಗ. ಆ ಸಂದಿನಲ್ಲಿ ಈ ಭಕ್ತರು ಎಲ್ಲರನ್ನು ಒಳಗಾಗ್ತಾನೆ ಪ್ರಿಯರೇ. ಮೊದಲು ನಂಬಿದವರು ಆತನ ಜೊತೆಗಿದ್ದಾರೆ. ಆಮೇಲೆ ನೀನೇ ನಿಜವಾದ ದೇವರು ಅಂತ ಅನ್ನೋರೆಲ್ಲರನ್ನ ಅಲ್ಲಿ ಒಳಗಾಕ್ಬಿಟ್ಟು ಅವ್ರನ್ನ ಕಾಪಾಡಿ ಅವಾಗ ಏನ್ ಮಾಡ್ತಾನೆ ಗೊತ್ತಾ? ಇವನ್ನ ಸಾಯಿಸ್ತಾನೆ, ಇವನ ಅನುಚರರ ಸಾಯಿಸ್ತಾನೆ. ಸಾಯಿಸಿದ ಮೇಲೆ ಅವಾಗ ಭೂಲೋಕದಲ್ಲಿ ಸಾವಿರ ವರ್ಷ ದೇವರು ಆಳ್ತಾರೆ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಅದೇ ಪ್ರಕಾರವಾಗಿ ಯಾರು ಯೇಸಪ್ಪನ ನಂಬಿ ಪಾಪ ವಿಮೋಚನ ದೀಕ್ಷಾಸ್ನಾನ ಮಾಡಿಸಿಕೊಂಡು ಈ ಲೋಕದ ಯಾತ್ರೆಯನ್ನು ಮುಗಿಸ್ತಾರೋ ಅವರು ನಿತ್ಯ ಜೀವನ ಹೊಂದಿಕೊಂಡರು. ಮತ್ತೆ ಪುನಃ ಅವ್ರು ಏನ್ ಮಾಡ್ತಾರೆ? ಭೂಲೋಕಕ್ಕೆ ಬರ್ತಾರೆ. ಮತ್ತೆ ಭೂಲೋಕದಲ್ಲಿ ಸಾವಿರ ವರ್ಷ ಆಳ ಅವರಿಗೆ ನಿತ್ಯ ಜೀವ, ಮರಣವೇ ಇಲ್ಲ. ಆಮೇಲೆ ಸಾವಿರ ವರ್ಷ ಆದ ನಂತರ ಮತ್ತೆ ದೇವಲೋಕದಲ್ಲಿ ಬಂಗಾರ ಲೋಕದಲ್ಲಿ ಪ್ರವೇಶ ಮಾಡ್ತಾರೆ. ಹಲ್ಲೆಲೂಯಾ. ನಂಬಲಾರ್ದ ಇರ್ತಕ್ಕಂಥವ್ರು, ದೇವರು ನಂಬಲಾರ್ದ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನರಕದಲ್ಲೇ ಗೋಳಾಡ್ತಾರೆ. ಅಯ್ಯೋ ಏಸಪ್ಪ ನೀನೇ ದೇವರು ಅಂತ ನಮ್ಗೆ ಗೊತ್ತಿಲ್ಲ, ಒಂದು ಸಲ ಚಾನ್ಸ್ ಕೊಡಪ್ಪ, ಭೂಲೋಕಕ್ಕೆ ಹೋಗಿ ನಿನ್ನೆ ಧ್ಯಾನ ಮಾಡಿ ನಾವು ನಿನ್ನ ರಾಜ್ಯಕ್ಕೆ ಬರ್ತೀವಪ್ಪ ಅಂತೇಳಿ ಅನೇಕರು ನರಕದೊಳಗೆ ಪ್ರಾರ್ಥನೆ ಮಾಡ್ತಾರೆ. ನರಕದಾಗ ಬಿದ್ದಾಗ ಪ್ರಾರ್ಥನೆ ಮಾಡೋದು ಉಪಯೋಗ ಇಲ್ಲ, ಭೂಲೋಕದಾಗ ಇದ್ದಾಗ ಪ್ರಾರ್ಥನೆ ಮಾಡಿ ಅದನ್ನು ಪಡ್ಕೋಬೇಕು. Praise the Lord.
ಅಲ್ಲಿಲೂಯ್ಯ. ನಾನು ನೋಡ್ರಿ, ನನಗೆ ನನ್ನ ಸಂಗಡ ದೇವರು ಮಾತಾಡಿದ್ದು ನಲವತ್ನಾಲ್ಕನೇ ಅಧ್ಯಾಯ ಯೆಶಾಯನ ಬರೆದ ಗ್ರಂಥ. ನನ್ನ ಸೇವಕನಾದ ಯಾಕೋಬನೇ, ಯಾಕೋಬೇ, ನಾನು ಆದುಕೊಂಡ ಇಸ್ರಾಯೇಲ, ಈಗ ಕೇಳು, ನಿನ್ನನ್ನು ನಿರ್ಮಾಣ ಮಾಡಿ ಗರ್ಭದಿಂದಲೂ ರೂಪಿಸುತ್ತಾ ಬಂದ ಬಂದು ನಿನಗೆ ಸಹಾಯ ಮಾಡುವನಾದ ಯೆಹೋವನು ಹೀಗೆನ್ನುತ್ತಾನೆ, ನನ್ನ ಸೇವಕನಾದ ಯಾಕೋಬೇ, ನಾನು ಆದುಕೊಂಡ ಯೆಶೂರನೇ, ಭಯಪಡಬೇಡ. ಬತ್ತಿದ ಭೂಮಿಯಲ್ಲಿ ಮೊಳೆಗೆರೆದ ಒಣ ನೆಲದಲ್ಲಿ ಕಾಲುವೆಗಳನ್ನು ಹರಿಸುವೆನು. ನಿನ್ನ ಸಂತಾನದವರಲ್ಲಿ ನನ್ನ ಆತ್ಮವನ್ನು, ನಿನ್ನ ಸಂತತಿಯವರ ಮೇಲೆ ನನ್ನ ಆಶೀರ್ವಾದವನ್ನು ಸುರಿಸಿ ಸುರಿಸುವೆನು. ನೀರಿನ ಕಾಲುವೆಗಳ ಬಳಿಯಲ್ಲಿ ಹಸಿರು ಹುಲ್ಲಿನ ನಡುವೆ ಬೆಳೆಯುವ ನೀರವಂಜಿಗಳಂತೆ ವೃದ್ಧಿಯಾಗುವರು. Praise the Lord. ಇದು ನನಗೊಂದೇ ಅಲ್ಲ, ಈ ಮೃತ್ಯುಂಜಯ ಮಠದ ಭಕ್ತರಿಗೆಲ್ಲರಿಗೂ ದೇವರು ಮಾಡಿದ ಒಂದು ವಾಗ್ದಾನ, ಆಶೀರ್ವಾದ. Praise the Lord. Hallelujah. ಆಮೇಲೆ ಮುಂದೆ ಮಾತಾಡಿದ್ರೆ ಪ್ರಿಯರೇ, ಅನ್ಯ ಜನರಲ್ಲಿ ಒಬ್ಬನು ನಾನು ಯೆಹೋವನ ಭಕ್ತನು ಎಂದು ಹೇಳಿಕೊಳ್ಳುವನು. ನೋಡ್ರಿ, ಈ ಪ್ರಕಾರ ಆಶೀರ್ವಾದ ಮಾಡಿ ನೋಡ್ರಿ, ಅನ್ಯ ಜನರಲ್ಲಿ ದೇವರು ನಂಬಲಾರ್ದವರು ಕೂಡ ಹೇಳ್ತಾರಂತ, ನಾನು ಯೆಹೋವನ ಭಕ್ತ, ನಾನು ಯೇಸಪ್ಪನ ಭಕ್ತನು ಅಂತ ಹೇಳ್ಕ ಹೇಳ್ತಾರಂತ. ಹಲ್ಲೆಲೂಯಾ. ಆಮೇಲೆ ಇನ್ನೊಬ್ಬನು ಯಾಕೋಬನು ಎನಿಸಿಕೊಳ್ಳುವನು, ಅಂದ್ರೆ ಆ ವಂಶದೊಳಗಿರ್ತಕ್ಕಂಥ ಆತನೇ ನಾನು ಅಂತ. ಹಲ್ಲೆಲೂಯಾ. ಆಮೇಲೆ ನೋಡ್ರಿ ಮುಂದೆ, ಮತ್ತೊಬ್ಬನು ತನ್ನ ಕೈಯ ಮೇಲೆ ಯೆಹೋವನ ದಾಸನು ಎಂದು ಬರೆದು ಬರೆದುಕೊಂಡು ಇಸ್ರಾಯೇಲನೆಂಬ ಬಿರುದನ್ನು ಧರಿಸಿಕೊಳ್ಳುವನು. Praise the Lord. Israel ಅಂದ್ರೆ ರಕ್ಷಣೆ ಹೊಂದಿದವನು ಅಂತ ಅರ್ಥ. ಎಲ್ಲರೂ ಜ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇಲೆ ದೇವರು ಈ ಪ್ರಕಾರವಾಗಿ ಪ್ರಿಯವಾದವರೇ ನನ್ನ ಸಂಗಡ ಮಾತಾಡಿದ ಪ್ರಿಯರೇ. ಆಮೇಲೆ ಸ್ವಲ್ಪ ಹೊತ್ತಾದ ಮೇಲೆ ಆಮೇಲೆ ಇನ್ನೊಂದು ಸಲನೂ ಕೂಡ ನನಗೆ ಮಾತಾಡಿದ, ಯಾಕೋಬ ಇಸ್ರಾಯೇಲ್ ಈ ವಿಷಯಗಳನ್ನು ಜ್ಞಾಪಕದಲ್ಲಿಟ್ಟುಕೋ, ನನ್ನ ಸೇವಕನಾಗಿದ್ದೀಯಲ್ಲವೇ ಇಸ್ರಾಯೇಲೇ, ನಾನು ನಿನ್ನನ್ನು ನಿರ್ಮಿಸಿದನು, ನೀನು ನನ್ನ ಸೇವಕನು, ನಿನ್ನನ್ನು ಮರೆತು ಬಿಡೇನೋ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜ ಖುಷಿ. ದೇವರ ವಾಕ್ಯ ನಮ್ಮನ್ನು ಆತ್ಮಲೋಕಕ್ಕಾಗಿ ಆಶೀರ್ವದಿಸಿ ಕಾಪಾಡಲಿ. ಆಮೇಲೆ ನಮ್ಮ ತಾಯಿಯವರು ಎಲ್ಲಿದ್ದಾರೆ ಈಗ? ವಿಶ್ರಾಂತಿ ಜಾಗಕ್ಕೆ ಹೋಗಿದ್ದಾರೆ. ಮತ್ತೆ ಅವ್ರು ಏನು ಮಾಡ್ತಾರೆ? ಬರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಈ ಮೃತ್ಯುಂಜಯ ಮಠದಿಂದ ದೀಕ್ಷಾಸ್ನಾನ ಹೊಂದಿದವರು ಅನೇಕರು ಕೂಡ ಹೋಗಿದ್ದಾರೆ. ಆ ಗೋಣರಲ್ಲಿದ್ದ ಗಂಗಮ್ಮ ಅಜ್ಜಿ, ಗಂಗಮ್ಮ ಅವ್ವ ಹೋಗಿದ್ದಾರೆ. ಅದೇ ಪ್ರಕಾರವಾಗಿ ಅಲ್ಮರ್ಲಿಂದ ನಿಂಗಮ್ಮ ಅವರು ಹೋಗಿದ್ದಾರೆ. ಬಸವನಗೂಡ ಇನ್ನ ಆ ಗಿಣವಾರದಿಂದ ಗಂಗಮ್ಮ ಅನ್ನತಕ್ಕಂಥ ಅಯ್ಯಮ್ಮನ ತಾಯಿ ಅವರು ಹೋಗಿದ್ದಾರೆ. ಅದೇ ಪ್ರಕಾರವಾಗಿ ಅಯ್ಯಣ್ಣನ ತಾಯಿ, ಅಯ್ಯಮ್ಮನ ಹೆಸರೇನ್ರಿ?
ಪ್ರಮಸ್ತೀನಿ, ಅದೇ ಗುಂಡಮ್ಮ ಅಂತ ಹೇಳ್ತಾರೆ, ಇದ್ರಿರ್ಬೋದು. ಆ ಆ, ನಿಂಗಮ್ಮ, ನಿಂಗಮ್ಮ, ಹಲಿಲೋಯ್ಯ. ಆ ನಿಂಗಮ್ಮ ಅವರು ಹೋಗಿದ್ದಾರೆ. ಪ್ರಿಯವಾದವರೇ, ಆ, ಇನ್ನೂ ಅನೇಕರು ಹೋಗಿದ್ದಾರೆ, ಅವ್ರ ಹೆಸರು ನನಗೆ ಜ್ಞಾಪಕ ಬರ್ತಾ ಇಲ್ಲ. ಅವರೆಲ್ಲರೂ ಎಲ್ಲಿದ್ದಾರೆ ಈಗ? ಪರದೇಶಿನಲ್ಲಿದ್ದಾರೆ. ಎಲ್ಲರೂ ಗಟ್ಟಿ ಹಲಿಲೂಯ್ಯ.